ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಸ್ಪರ್ಶ ಕುಷ್ಠ ಜಾಗೃತಿ ಅಭಿಯಾನ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಚಾಲನೆ. ಬೀದರ್ ನಗರದಲ್ಲಿ ಜಾಗೃತಿ ಜಾಥಾ. ಶಬ್ದ ಮಾಲಿನ್ಯ ವಿರುದ್ಧ ಕಠಿಣ ಕ್ರಮ. ಬೀದರ್ನಲ್ಲಿ ನಲವತ್ತಕ್ಕೂ ಹೆಚ್ಚು ಕರ್ಕಶ ಶಬ್ದದ ಬೈಕ್ಗಳು ಸೀಸ್. ಶ್ರೀ ಗುರು ಪಬ್ಲಿಕ್ ಸ್ಕೂಲ್ನಲ್ಲಿ ಶಾಲಾ ವಾರ್ಷಿಕೋತ್ಸವ, ಸಾಂಸ್ಕೃತಿಕ ಸಂಭ್ರಮ. ಸುದ್ದಿಯ ವಿವರಗಳು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೀದರ್ ಜಿಲ್ಲಾ ಕುಷ್ಠರೋಗ ನಿರ್ಮೂಲನಾ ಕಾರ್ಯಕ್ರಮ ಸ್ಪರ್ಶ ಕುಷ್ಠ ಜಾಗೃತಿ ಅಭಿಯಾನ ಎರಡು ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮವು ದಿನಾಂಕ ಮೂವತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರಯುಕ್ತ ನಗರದಲ್ಲಿ ಇಂದು ಕುಷ್ಠರೋಗದ ಜಾಗೃತಿ ಜಾಥಾ ಏರ್ಪಡಿಸಲಾಯಿತು. ವಿವಿಧ ಕಾಲೇಜಿನ ಮಕ್ಕಳು ಈ ಜಾಥಾದಲ್ಲಿ ಪಾಲ್ಗೊಂಡವರಾಗಿದ್ದು, ಕುಷ್ಠರೋಗದ ಜಾಗೃತಿ ಕುರಿತು ವಿವಿಧ ಭೀತಿ ಪಾತ್ರಗಳನ್ನು ಹಿಡಿದು ಸಾಗಿದರು. ಇದಾದ ನಂತರ ಸಭೆಯು ಏರ್ಪಡಿಸಿ ಸಭೆಯಲ್ಲಿ ಸ್ಪರ್ಶ ಕುಷ್ಠ ಜಾಗೃತಿ ಅಭಿಯಾನದ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಅದೇ ರೀತಿ ಕುಷ್ಠರೋಗಿಗಳಿಗೆ ಸಮಾಜದಲ್ಲಿ ಗೌರವಯುತವಾಗಿ ಬದುಕಲು ಅವಕಾಶ ಮಾಡಿಕೊಡುವುದರ ಕುರಿತಾಗಿ ಶಪಥ ಮಾಡಲಾಯಿತು. ಈ ವೇಳೆ ಡಾಕ್ಟರ್ ಬೊಮ್ಮರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸ್ಪರ್ಶ ಕುಷ್ಠ ಜಾಗೃತಿ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಜಿಲ್ಲೆಯಲ್ಲಿರುವ ಜನರಿಗೆ ಯಾರಿಗಾದರೂ ಮೈಯಲ್ಲಿ ಬಿಳಿ ತಾಮ್ರ ವರ್ಣದ ಸುಳ್ಳು ಮಚ್ಚೆ ಕಂಡು ಬಂದಲ್ಲಿ ಸಮೀಪದ ಆರೋಗ್ಯ ಕೇಂದ್ರದಲ್ಲಿ ತೋರಿಸಿಕೊಳ್ಳಬೇಕಾಗಿ ಅವರು ವಿನಂತಿಸಿದರು. ಈ ವರ್ಷದ ಘೋಷಣೆಯಾಗಿ ತಾರತಮ್ಯ ಕೊನೆಗೊಳಿಸಿ ಘನತೆಯನ್ನು ಕಾಪಾಡಿ ಘೋಷಣೆ ವಾಕ್ಯದೊಂದಿಗೆ ಈ ಕಾರ್ಯಕ್ರಮವು ಜಿಲ್ಲಾದ್ಯಂತ ಹಮ್ಮಿಕೊಳ್ಳಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು, ಜನಸಾಮಾನ್ಯರು ಉಪಸ್ಥಿತರಿದ್ದರು.
ಸರ್ಕಾರದ ಮೂಲಕ ಜನಹಿತಕ್ಕಾಗಿ ಜಾರಿ. ನಿಮ್ಮ ಶರೀರದಲ್ಲಿ ಕಲೆ ಇದೆಯಾ? ಅದು ಸಣ್ಣದಾಗಿದ್ದರೆ ಭಾಗದಲ್ಲಿ ಕೆಂಪು ಅಥವಾ ತಿಳಿ ಬಣ್ಣದ ಕಲೆ ಇದ್ದರೆ ಅಥವಾ ನಿಮ್ಮ ಕೈ ಅಥವಾ ಕಾಲು ಬೆರಳು ಸಣ್ಣಯಾಗಿದ್ದರೆ ನೀವು ನಿಮ್ಮ ಡಾಕ್ಟರ್ ಸಲಹೆ ಪಡೆಯಿರಿ. ಇದರ ಔಷಧಿ ಎಂಡಿಟಿ ಅಂದ್ರೆ ಮಲ್ಟಿ ಡ್ರಗ್ ಥೆರಪಿಯಿಂದ ಕುಷ್ಠರೋಗದ ಸಂಪೂರ್ಣ ಗುಣವಾಗಬಲ್ಲದು. ಇದನ್ನ ಪ್ರತಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತವಾಗಿ ಪಡೆಯಬಹುದು.
ರೋಗ ನಿರ್ಮೂಲನೆ ಕುರಿತು ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮ.
ಹಾಗೂ ಕುಷ್ಠರೋಗಿಗಳಿಗೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಗೌರವಯುತವಾಗಿ ಬದುಕಲು ಅವಕಾಶ ಮಾಡಿಕೊಡುತ್ತೇನೆ. ಕುಷ್ಠರೋಗ ಸಂಪೂರ್ಣ ಗುಣಪಡಿಸಬಹುದಾದ ರೋಗ ಎಂಬ ಮಾಹಿತಿಯನ್ನು ಸಮಾಜದಲ್ಲಿ ನೀಡುತ್ತೇನೆ.
ಇದರ ಎಲ್ಲ ಜನತೆಯರಿಗೆ ನನ್ನ ನಮಸ್ಕಾರ. ತಮ್ಗೆ ಗೊತ್ತಿದ್ದಂಗೆ ಪ್ರತಿ ವರ್ಷದಂತೆ ಈ ವರ್ಷವು ಮೂವತ್ತನೇ ತಾರೀಕು, ಜನವರಿ ಮೂವತ್ತನೇ ತಾರೀಕು ಸ್ಪರ್ಶ್ ಕುಷ್ಠರೋಗ ಜಾಗೃತಿ ಅಭಿಯಾನ ಹಮ್ಮಿಕೊಂಡಿದ್ದೇವೆ. ಈ ಆ, ಆ, ಒಂದು ಅಭಿಯಾನ ಮೂವತ್ತು ಜನವರಿಯಿಂದ ಹದಿಮೂರು ಫೆಬ್ರವರಿವರೆಗೆ ಈ ಅಭಿಯಾನ ನಡೆದಿರುತ್ತದೆ. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಆ, ಆ, ಜನಗಳಿಗೆ ತಿಳಿ ಬಿಳಿ ತಾಮ್ರ ಬಣ್ಣದ ಮಚ್ಚೆ, ಸುಂದು ಮಚ್ಚೆ ಯಾವಾದರೂ ಆ, ಮ್- ಮ- ತಮ್ಮ ಮ- ಮೈ ಮೇಲೆ ಕಂಡು ಬಂದಲ್ಲಿ ತಕ್ಷಣ ಹೋಗಿ ನಮ್ಮ ಆ, ಆ, ಸಮೀಪದ ಆರೋಗ್ಯ ಕೇಂದ್ರಗಳಿಗೆ ಹೋಗಿ ತಪಾಸಣೆ ಮಾಡಬೇಕು. ಈ ಒಂದು ಈ ವರ್ಷದ ಘೋಷಣೆಯಾಗಿ ತಾರತಮ್ಯವನ್ನು ಕೊನೆಗೊಳಿಸಿ ಘನತೆಯನ್ನು ಕಾಪಾಡುವುದು. ಆ ಸಲುವಾಗಿ ಜಿಲ್ಲಾದ್ಯಂತ ಈ ಒಂದು ಕಾರ್ಯಕ್ರಮ ನಡೆದಿದೆ. ಎಲ್ಲ ಪಿ ಎಚ್ ಸಿ, ಎಲ್ಲ ತಾಲೂಕಾ ಈ ಆಸ್ಪತ್ರೆಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಎಲ್ಲಿ ಹೋಗಿ ತಾವು ಯಾರ್ಯಾರು ಚಿಕಿತ್ಸೆ ಪಡಿಬೋದು. ಈ ಚಿಕಿತ್ಸೆ ಉಚಿತವಾಗಿರ್ತವೆ. ಈ ಒಂದು ಅ, ನಮ್ಮ ಈ ಬೀದರ್ ಡಿಸ್ಟಿಕ್ನಲ್ಲಿ ಟೋಟಲ್ ಅರವತ್ನಾಲ್ಕು ಕೇಸಸ್ ಇವೆ. ಅದರಲ್ಲಿ ಪಿ ಬಿ ಹತ್ತು ಕೇಸ್ ಇವೆ, ಎಂ ಬಿ ಐವತ್ನಾಲ್ಕು ಕೇಸ್ ಇವೆ. ಎಲ್ಲರೂ ಉಚಿತವಾಗಿ ಎಲ್ಲ ಆಸ್ಪತ್ರೆಯಲ್ಲಿ ಈ ಚಿಕಿತ್ಸೆ ದೊರೆಯುತ್ತದಂತ ಈ ಬೀದರ್ ಜನತೆಗೆ ನಾವೊಂದು ಮನವಿ ಮಾಡ್ಕೋತೀನಿ. ಈ ಒಂದು ಕಾರ್ಯಕ್ರಮ ಸದುಪಯೋಗ ತಗೋಬೇಕು ಅಂತಂದು ಒಂದು ನನ್ನ ಕಳಕಳಿಯ ವಿನಂತಿ.
ಸರ್, ತಮ್ಮ ತಮ್ಮ ಹೆಸರು ಸರ್?
ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಬೊಮ್ಮ ಅಂತ. ನಾನು ಡಿಸ್ಟಿಕ್ ಸರ್ವೆಲೆನ್ಸ್ ಆಫೀಸರ್.
ಬೀದರ್ ನಗರದಲ್ಲಿ ಕರ್ಕಶ ಶಬ್ದಗಳ ಮೂಲಕ ಶಬ್ದ ಮಾಲಿನ್ಯ ಉಂಟು ಮಾಡುತ್ತಿದ್ದ ನಲವತ್ತಕ್ಕೂ ಹೆಚ್ಚು ಬೈಕ್ಗಳನ್ನು ಬೀದರ್ ಸಂಚಾರಿ ಪೊಲೀಸರು ಸೀಸ್ ಮಾಡಿ ದಂಡ ವಿಧಿಸಿದ್ದಾರೆ. ಅಕ್ರಮ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಂಡು ಸಾರ್ವಜನಿಕರಿಗೆ ತೊಂದರೆ ನೀಡುತ್ತಿದ್ದ ಬೈಕ್ಗಳ ಕುರಿತು ಅನೇಕ ಜನಸಾಮಾನ್ಯರಿಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಸಂಚಾರಿ ಪೊಲೀಸರು ವಿಶೇಷ ಕಾರ್ಯಾಚರಣೆ ನಡೆಸಿದರು. ಕಾರ್ಯಾಚರಣೆಯಲ್ಲಿ ಕರ್ಕಶ ಶಬ್ದ ಉಂಟು ಮಾಡುತ್ತಿದ್ದ ಬೈಕ್ಗಳನ್ನು ವಶಕ್ಕೆ ಪಡೆದು ಅವುಗಳ ಅಕ್ರಮ ಸೈಲೆನ್ಸರ್ಗಳನ್ನು ಕಿತ್ತು ಹಾಕಿ ಸರ್ಕಾರ ನಿಗದಿಪಡಿಸಿರುವ ಸಾಮಾನ್ಯ ಸೈಲೆನ್ಸರ್ಗಳನ್ನು ಅಳವಡಿಸುವಂತೆ ಸೂಚಿಸಲಾಯಿತು. ಈ ಕುರಿತು ಮಾತನಾಡಿದ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿಯವರು, ಬೀದರ್ ನಗರದಲ್ಲಿ ಕಳೆದ ಹಲವು ದಿನಗಳಿಂದ ಕೆಲ ಯುವಕರು ಕರ್ಕಶ ಶಬ್ದ ಬೈಕ್ಗಳ ಮೂಲಕ ಶಬ್ದ ಮಾಲಿನ್ಯ ಮಾಡುತ್ತಿದ್ದಾರೆ ಎಂಬ ಬಗ್ಗೆ ನಿರಂತರ ದೂರುಗಳು ಬರುತ್ತಿದ್ದವು. ಅದರ ಹಿನ್ನೆಲೆಯಲ್ಲಿ ಇಂದು ಕಠಿಣ ಕ್ರಮ ಕೈಗೊಳ್ಳಲಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ಕೃತ್ಯಗಳು ಮರುಕಳಿಸದಂತೆ ಬೈಕ್ ಚಾಲಕರು ಎಚ್ಚರ ವಹಿಸಬೇಕು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಇದಲ್ಲದೆ ಅಕ್ರಮ ಸೈಲೆನ್ಸರ್ಗಳನ್ನು ಅಳವಡಿಸುವ ಮೆಕ್ಯಾನಿಕ್ ಅಂಗಡಿಗಳ ಮಾಲೀಕರಿಗೂ ಎಚ್ಚರಿಕೆ ನೀಡಲಾಗಿದ್ದು, ಮುಂದಿನ ದಿನಗಳಲ್ಲಿ ನಿಯಮ ಉಲ್ಲಂಘನೆ ಮಾಡಿದ್ದಲ್ಲಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಟ್ರಾಫಿಕ್ ಪೊಲೀಸರು
ಒಂದು ಡ್ರೈವ್ ಮಾಡಿದ್ದೇವೆ. ಡಿಫೆಕ್ಟಿವ್ ಸೈಲೆನ್ಸರ್ಸು, ಕರ್ಕಶ ಶಬ್ದ ಬರುವಂಥ ಸೈಲೆನ್ಸರ್ಗಳನ್ನು ಗಮನಿಸಿ ಆ ಬೈಕ್ಗಳನ್ನು ಸೀಸ್ ಮಾಡಿ ಅವರ ಮೇಲೆ ಆ, ದಂಡ ಹಾಕುವ ಡ್ರೈವನ್ನು ನಮ್ಮ ಟ್ರಾಫಿಕ್ ಬೀದರ್ ಸಿಟಿ ಟ್ರಾಫಿಕ್ ಪೊಲೀಸರು ಮಾಡ್ತಾ ಇದ್ದಾರೆ. ಆ, ನಿನ್ನೆ ಮೊನ್ನೆ ನೋಡಿದರೆ ಒಂದೊಂದು ದಿನ ಒಂದು ಇಪ್ಪತ್ತು ಬೈಕ್, ಇಪ್ಪತ್ತೈದು ಬೈಕ್ಗಳನ್ನು ನಾವು ಸೀಸ್ ಮಾಡಿ ಫೈನ್ ಹಾಕಿದ್ವಿ. ಅದೇ ರೀತಿ ಇವತ್ತು ನೋಡಿದರೆ ಹದಿನೆಂಟು ಬೈಕ್ಗಳನ್ನು ಸೀಸ್ ಮಾಡಿದ್ದೇವೆ. ಈ ರೀತಿ ಕರ್ಕಶ ಶಬ್ದ ಬರುವಂಥ ಸೈಲೆನ್ಸರ್ಗಳನ್ನು ಯೂಸ್ ಮಾಡಿದ್ರಿಂದ ಪಬ್ಲಿಕ್ಕಲ್ಲಿ ನ್ಯೂಸೆನ್ಸು ಪ್ಲಸ್ ಎಷ್ಟೋ ಜನರಿಗೆ ನಾಯ್ಸ್ ಪೊಲ್ಯೂಷನ್ ಪ್ಲಸ್ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ. And it is not a civilised behaviour ಅಂತ ನಾವು ಬೈಕ್ ರೈಡರ್ಸ್ಗೆ ಹೇಳ್ತಾ ಇದ್ದೇವೆ. ದಯವಿಟ್ಟು ಇದನ್ನು ನಿಲ್ಲಿಸ್ಬಿಡಿ. ಇವತ್ತು ಏನಾದರೂ ಇದ್ದರೆ ಇವತ್ತೇ ಹೋಗಿ ಮೆಕ್ಯಾನಿಕ್ ಶಾಪ್ಗಳಿಗೆ ಹೋಗಿ ಆ ಡಿಫೆಕ್ಟಿವ್ ಸೈಲೆನ್ಸರ್ಗಳನ್ನು ಕಿತ್ತಾಕಿಸಿ ಅಂತ ನಾನು ಹೇಳ್ತಾ ಇದ್ದೇನೆ. ಇಲ್ಲಾಂದರೆ ಬೈಕ್ಗಳನ್ನು ಸೀಸ್ ಮಾಡಿ ಆ, ಕಾನೂನು ಸಂಕಷ್ಟ ಎದುರಿಸಬೇಕಾಗ್ತದೆ ಅಂತ ಹೇಳಿ ಬೈಕ್ ರೈಡರ್ಸ್ ಹೇಳ್ತಾರೆ.
ಸರ್, ಅಂಗಡಿದವ್ರಿಗೆ ಏನ್ರ ಇದು ಮಾಡ್ತೀರ ಸರ್? ಇದು ಇವು ಸೈಲೆನ್ಸರ್ ಇವು ಮಾರಾಟ ಮಾಡ್ತಾರಲ್ಲ.
ಏನಂಗಡಿ? ಈವನ್ ಕೆಲವು ಮೆಕ್ಯಾನಿಕ್ ಶಾಪ್ಗಳು ಹೊರಗಡೆಯಿಂದ ಆ ಮಾಡಿಫೈಡ್ ಸೈಲೆನ್ಸರ್ಗಳನ್ನು ತಂದು ಅಳವಡಿಸ್ತಾ ಇದ್ದಾರೆ ಅಂತ ಗೊತ್ತಾಯಿತು. ಆ, ಅವರು ಕೂಡ ನೋಟಿಸಸ್ ಕೊಟ್ಟು ಕಾನೂನು ಸಂಕಷ್ಟ ಆ, ಕೊಡ್ತೇವೆ ಅಂತ ನಾವು ಹೇಳ್ತೇವೆ.
ಸರ್, ಇವು ಬೈಕ್ ಲೋಕಲ್ದವ್ರ ಮತ್ತು ಬೇರೆ?
Bike local.
ಲೋಕಲ್ದವ್ರು. Okay, thank you sir.
Thank you.
Bidar ನಗರದ ಬ್ಯಾಂಕ್ ಕಾಲೋನಿಯಲ್ಲಿ ಶ್ರೀ ಗುರು ಪಬ್ಲಿಕ್ ಸ್ಕೂಲ್ ವತಿಯಿಂದ ಶಾಲಾ ವಾರ್ಷಿಕೋತ್ಸವ ಇಪ್ಪತ್ತಾರು ಎಂಬ ಶೀರ್ಷಿಕೆಯಡಿ ಸಾಂಸ್ಕೃತಿಕ ಸಂಭ್ರಮ ಕಾರ್ಯಕ್ರಮವನ್ನು ಭವ್ಯವಾಗಿ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಗುರು ಪಬ್ಲಿಕ್ ಶಾಲೆಯ ಅಧ್ಯಕ್ಷರಾದ ನರಸರೆಡ್ಡಿ ಎ ಅವರು ವಹಿಸಿಕೊಂಡಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಗ್ರಾಮ ವಿಕಾಸ ಟ್ರಸ್ಟ್ನ ಅಧ್ಯಕ್ಷರಾದ ಬಸವರಾಜ್ ಬರ್ಶೆಟ್ಟಿ ಅವರು ಭಾಗವಹಿಸಿ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಶಿಕ್ಷಣ ಮತ್ತು ಸಂಸ್ಕೃತಿಯ ಮಹತ್ವವನ್ನು ವಿವರಿಸಿದರು. ಈ ಸಮಾರಂಭದಲ್ಲಿ ಜ್ಞಾನಸುಧಾ ಪದವಿ ಮಹಾವಿದ್ಯಾಲಯದ ರಾಜು ದೇಸಾಯಿ, ಸಮಾಜ ಸೇವಕರಾದ ನೀಲಮ್ಮ ಶರೀಕರ್, ಬಸವರಾಜೇಶ್ವರಿ ಎನ್, ಮಹಾನಂದ ಎಸ್ಸಿಎಚ್, ಸಂಜೀವ್ ರೆಡ್ಡಿ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮದ ಶೋಭೆಯನ್ನು ಹೆಚ್ಚಿಸಿದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಿ ಮನಗೆದ್ದರು.
ತರಗತಿ ಆರಂಭ ಆಯಿತು. ನನ್ನ ಸಂಸ್ಥೆಯ ವ್ಯವಸ್ಥೆ ಹದಿನಾಲ್ಕು ಮಕ್ಕಳಿಂದ ನಾನು ಇವತ್ತು ಒಂದು ನೂರ ತೊಂಬತ್ತೈದು ಮಕ್ಕಳಿಗೆ ನಾನು ಪಾಠ ಜೊತೆಗೆ ವಿವಿಧ ತೆರನಾದ ಕಾರ್ಯಗಳ ಜೊತೆಗೆ ಜೊತೆಗೆ ನನ್ನ ಸಂಸ್ಥೆಯ ಕಾರ್ಯದರ್ಶಿಯಾಗಿರುವಂಥ ಬಸವರಾಜೇಶ್ವರಿ ಜೊತೆಗೆ ಕೂಡ ಅವರು ಪ್ರಿನ್ಸಿಪಾಲ್ ಕೂಡ ಹೌದು. ಮತ್ತು ಮುಖ್ಯವಾದ ವಿಷಯ ಅಂದರೆ ನನ್ನ ಮಿಸಸ್ ಕೂಡ ಹೌದು. ನನ್ನ ಸಂಸ್ಥೆ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೂ ದೊಡ್ಡ ಜರ್ನಿಯಾಗಿ ಮುಂದುವರಿತಾ ಬಂದಿದೆ. ಇವತ್ತು ಒಂದು ನೂರ ತೊಂಬತ್ತೈದು ಮಕ್ಕಳ ಒಂದಿಗೆ ನಾನು ಮುನ್ನುಗ್ಗುತ್ತಿದ್ದೇನೆ.
Thank you, students, for your wonderful performance. तेरी आंखों से लुक छुप ना जाओ जी, मेरे दिल की दुनिया से रुक जाओ जी.
ತಾಂತ್ರಿಕ ಕ್ಷೇತ್ರದಲ್ಲಿ ಕೂಡ ಯಾವ ಯಾವ ರೀತಿಯ ಕೊರತೆಯನ್ನು ಕೂಡ ನಾನು ಇಟ್ಟಿಲ್ಲ. ಈ ಒಂದು bank colony, Rampura ಕಾಲೋನಿಯಲ್ಲಿ ಜೊತೆ Kumbharwada ಮತ್ತೆ ಗುಂಪಾ ಮತ್ತೆ ಕೈಲಾಸ ನಗರ ಕಾಲೋನಿ, ಅಲ್ಲಂಪ್ರಭು ಕಾಲೋನಿ, ಈ ತರ ಯಾವ ವ್ಯವಸ್ಥೆ ಯಾವ ಕಾಲೋನಿಯಲ್ಲಿ ಹೋದರೂ ಕೂಡ ನನ್ನ ಶಾಲೆ ಹೆಸರು ಕೂಡ ಬರ್ತಿದೆ.
Our next dance performance is Luk Chup Na Jao Ji. Students, please come on the stage. Big round of applause.
ನಾನು ನನ್ನ ಶಿಕ್ಷಕ ವೃಂದದವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಯಾಕಂದ್ರೆ ಅವರ ಶ್ರಮದ ಮೇಲೆ ಈ ಸಂಸ್ಥೆ ನಡೀತಿದೆ. ನನ್ನದು ಅನ್ನೋ ಭಾವನೆ ನನ್ನಲ್ಲಿಲ್ಲ. ನಾನು ಸಂಸ್ಥೆ ಹುಟ್ಟು ಹಾಕಿದ್ದು ಜನರಿಗಾಗಿ, ಜನರ ಒಳಿತಿಗಾಗಿ ಮತ್ತೆ ನನ್ನ ಸಂಸ್ಥೆಯಿಂದ ಏನಾದರೂ ಒಂದು ಸಮಾಜಕ್ಕೆ ಕೊಡುಗೆ ಕೊಡಬೇಕು, ಬರುವಾಗ ಬರಿಗೈ ಬಂದೆ, ಹೋಗುವಾಗ ಹೆಸರನ್ನು ಮಾಡಿಕೊಂಡು ಹೋದೆ ಅನ್ನುವ ವ್ಯವಸ್ಥೆಯೊಂದಿಗೆ ನಾನು ಜೀವನ ಮಾಡುತ್ತಿದ್ದೇನೆ. ವೃತ್ತಿಯಿಂದ ನಾನು ಉಪನ್ಯಾಸಕನಾಗಿದ್ದೇನೆ. ಅದಕ್ಕಾಗಿ ನನ್ನ ಸೇವೆ ಸದಾ ಇದು ಒಂದು ಶ್ರೀಗುರು ಶಾಲೆಯಲ್ಲಿ ಒಂದು ವ್ಯವಸ್ಥಿತವಾಗಿ ಮತ್ತೆ ತಾಂತ್ರಿಕ ವ್ಯವಸ್ಥೆಯಲ್ಲಿ ಕೂಡ ನಾನು ಮುಂದುವರಿತೇನೆ. ತಾಂತ್ರಿಕ ವ್ಯವಸ್ಥೆ ಅಂದ್ರೆ ಏನಂದ್ರೆ, ದಿನಾಲೂ ಕೆಲವೊಂದು ಕರೆಂಟ್ ಮೆಸೇಜ್ ಅಂದ್ರೆ ನಡೆಯುತ್ತಿರುವ ಪ್ರಕ್ರಿಯೆಗಳೊಂದಿಗೆ ನಾನು ಮಕ್ಕಳಿಗೆ ಬೋಧನೆ ಮಾಡಿಸ್ತೇನೆ. ಅದಕ್ಕೆ ತಂತ್ರಜ್ಞಾನದೊಂದಿಗೆ ಎ ಐ ಅಂತಾರಲ್ಲ, ಆ ಎ ಐ ಅನ್ನು ಇಟ್ಟುಕೊಂಡು ನಾನು ಪಾಠವನ್ನು ಮಾಡ್ತಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದ.
ವಿಧಾನಸಭೆ ಅಧಿವೇಶನದಲ್ಲಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ತಮ್ಮ ಅವಧಿಯಲ್ಲಿ ಮಾತನಾಡಿ, BagarHukum ಸಾಗವಳಿ ಸಕ್ರಮೀಕರಣಕ್ಕೆ ಸಂಬಂಧಿಸಿದ ಕಾನೂನುಗಳನ್ನು ಸಡಲಿಗೊಳಿಸುವಂತೆ ಸರ್ಕಾರವನ್ನು ಆಗ್ರಹಿಸಿದರು. BagarHukum ಭೂಮಿಯಲ್ಲಿ ವರ್ಷಗಳಿಂದ ಕೃಷಿ ಮಾಡುತ್ತಿರುವ ಅರ್ಹ ರೈತರಿಗೆ ನ್ಯಾಯ ದೊರಕಬೇಕು ಎಂದು ಅವರು ತಿಳಿಸಿ, ಕಂದಾಯ ಇಲಾಖೆ ಹಾಗೂ ಅರಣ್ಯ ಇಲಾಖೆ ಅಧಿಕಾರಿಗಳು ಜಂಟಿಯಾಗಿ ಭೂ ಸರ್ವೆ ನಡೆಸಿ ಪ್ರಕ್ರಿಯೆಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಬೇಕೆಂದು ಒತ್ತಾಯಿಸಿದರು. BagarHukum ಸಾಗವಳಿ ಸಕ್ರಮೀಕರಣದ ಪ್ರಕ್ರಿಯೆ ವಿಳಂಬವಾಗುತ್ತಿರುವುದರಿಂದ ರೈತರು ಸಂಕಷ್ಟ ಎದುರಿಸುತ್ತಿದ್ದಾರೆ ಎಂದು ಹೇಳಿದ ಶಾಸಕರು, ಅನಗತ್ಯ ಕಾನೂನು ಅಡೆತಡೆಗಳನ್ನು ನಿವಾರಿಸಿ ಅರ್ಹರಿಗೆ ಶೀಘ್ರವಾಗಿ ಭೂಮಿ ಹಂಚಿಕೆ ಮಾಡಬೇಕು ಎಂದು ಸರ್ಕಾರ ಹಾಗೂ ಸಂಬಂಧಿತ ಸಚಿವರಿಗೆ ಮನವಿ ಮಾಡಿದರು. ಗ್ರಾಮೀಣ ರೈತರ ಬದುಕಿಗೆ ಭೂಮಿ ಅತ್ಯಂತ ಪ್ರಾಮುಖ್ಯವಾಗಿದ್ದು, BagarHukum ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸುವುದು ಸರ್ಕಾರದ ಕರ್ತವ್ಯ ಎಂದು ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಸದನದ ಗಮನಕ್ಕೆ ತಂದರು.
ಆಗ್ತಾ ಇದೆ, ದಯವಿಟ್ಟು ಅದನ್ನು ಫಾಸ್ಟ್ ಆಗಿ ಮಾಡಿಸ್ಕೊಡ್ಬೇಕು.
ಮಾನ್ಯ ಅಧ್ಯಕ್ಷರೇ,
ನಮ್ಮ ಕ್ಷೇತ್ರದಲ್ಲಿ ಸಮಸ್ಯೆ ಇದೆ.
ಆದಷ್ಟು ಬೇಗ
BagarHukum ಕಮಿಟಿ ಇಡೀ ರಾಜ್ಯದ ರಚನೆ ಆಗಿದೆ. ಬಟ್ ಒಂದು ಇಂಚು ಜಮೀನು ಕೂಡ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕಂದ್ರೆ ಕರ್ನಾಟಕ ಭೂ ಕಂದಾಯ ನಿಯಮ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ರ ನೈನ್ಟಿ ಸೆವೆನ್ ಒಂದರ ಅನ್ವಯದಲ್ಲಿ ನಾವು ಪ್ರತಿ ಹಂಡ್ರೆಡ್ ಜಾನುವಾರು ಹದಿನೆಂಟು ಹದಿನೇಳು ಹೆಕ್ಟರ್ ಕೊಡ್ಬೇಕಂತಿದೆ. ಅಲ್ಲಿ ಜಮೀನಲ್ಲಿ ಏನಿದ್ರು ಫಾರೆಸ್ಟ್ ಇದೆ, ಪ್ರಾಬ್ಲಮ್ ಇದೆ. ಇದು ಈ ಕಾನೂನು ಸಡಲಿಕೆ ಆದ್ರಷ್ಟೇ, ಜಾಯಿಂಟ್ ಸರ್ವೆ ಆದ್ರಷ್ಟೇ ನಾವು ಬಡವರಿಗೆ, ಕಡು ಬಡವ ದೀನ ದಲಿತರಿಗೆ ಕೊಡ್ಬೋದು. ಇದನ್ನ ಮಾನ್ಯ ಮಂತ್ರಿಯವರಿಗೆ ಇಲ್ಲೇ ಇದ್ರ ಫಾರೆಸ್ಟ್ನವರೇ ಕಂದಾಯದನವರೇ ಉತ್ತರ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ದಯವಿಟ್ಟು ಥೋಡೆ ರಾಜ್ಯಕ್ಕೆ ಹೇಳ್ಬೇಕಂತ ವಿನಂತಿ ಮಾಡ್ಕೋತೀವಿ ತಮ್ಮ ಮೂಲಕ ಸರ್.
ಆ- ಆಗ್ಬೋದು, ಮಾ- ಮಾಡಿ ಮುಗಿಸ್ರಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಜಂಟಿ ಸಮೀಕ್ಷೆ ಪ್ರಗತಿಯಲ್ಲಿದೆ. ಕೆಲವೊಂದು ಜಿಲ್ಲೆಗಳಲ್ಲಿ ಕುಂಠಿತವಾಗಿದೆ. ಉದಾಹರಣೆಗೆ ನಮ್ಮ ಭಾಗದಲ್ಲಿ ತೊಂಬತ್ತು ಪ್ರತಿಶತ ಮುಗಿದಿದೆ ಇವತ್ತು.
ನ- ನಮ್ಮಲ್ಲಿನೂ ಆಗಿದೆ, ನಮ್ಮಲ್ಲಿನೂ ಆಗಿದೆ.
ಕೆಲವೊಂದು ಕಡೆ ಎಲ್ಲಿ ನಿಮ್ಮಲ್ಲೂ ಆಗಿದೆ, ಎಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅರಣ್ಯ ಇಲಾಖೆ ಜಮೀನು, ಕೆಲವೊಂದು ಕಡೆ ಸಾವಿರಾರು ಹೆಕ್ಟೇರ್ ಜಮೀನು ಪರಿಭಾವಿತ ಅರಣ್ಯ ಅಂತ ಹೇಳಿ ಇವತ್ತು ಘೋಷಣೆ ಆಗಿದೆ. ಎಲ್ಲಾ ಸೇರಿ ಮೂರು ಲಕ್ಷ ಮೂವತ್ತು ಸಾವಿರ ಎಕರೆ ಭೂಮಿ ಡೀಮ್ಡ್ ಫಾರೆಸ್ಟ್ ಅಂತ ಹೇಳಿ ಇವತ್ತು ಅದು ಘೋಷಣೆ ಮಾಡಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಅಫಿಡವಿಟ್ ಅನ್ನು ಹಾಕಿದ್ದೇವೆ ಎರಡ್ ಸಾವಿರ ಇಪ್ಪತ್ತೆರಡರಲ್ಲಿ. ನೀವಿದ್ದಾಗೆ ಆಗಿದ್ದಿದೆ. ಈಗ ಅದು ಜಂಟಿ ಸಮೀಕ್ಷೆ ಮಾಡಿ ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳಬೇಕು ಅಂತ ಹೇಳಿ ನಾವು ಅವರಿಗೆ ಕಾಲಮಿತಿ ಕೊಟ್ಟಿದ್ದೇವೆ. ಹೌದು, ಆರು ತಿಂಗಳಾಗಿದೆ, ಆರು ತಿಂಗಳಲ್ಲಿ ಪೂರ್ಣಗೊಂಡಿಲ್ಲ.
ಇವತ್ತು ನಮ್ಮ ಇಲಾಖೆ ವತಿಯಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಕಂದಾಯ ಇಲಾಖೆಯಲ್ಲಿ ಕೆಲವೊಂದು ಬೇರೆ ಬೇರೆ ಅವರ ಈಗಾಗಲೇ ಮಾನ್ಯ ಸಚಿವರು ಹೇಳಿದ್ದಾರಲ್ಲ, ಇವತ್ತು ಪೋಡಿ ಆಂದೋಲನ ಮಾಡುವಂಥದ್ದು, ಕಂದಾಯ ಗ್ರಾಮ ಯೋಜನೆ ಮಾಡುವಂಥದ್ದು, ಸಂಯುಕ್ತ ಯೋಜನೆ ಮಾಡುವಂಥದ್ದು, ಇವೆಲ್ಲ ಕಾರ್ಯಕ್ರಮಗಳಿಗೆ ಅವರು ಭೂಮಾಪಕರಿಗೆ ನಿಯೋಜನೆ ಮಾಡಿದ್ದಕ್ಕಾಗಿ ಭೂಮಾಪಕರ ಕೊರತೆ ಇದೆ. ಹೀಗಾಗಿ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ನಿಮ್ಮ ಅನಿಸಿಕೆಗಳು ನಾನು ಕಂದಾಯ ಇಲಾಖೆ ಸಚಿವರಿಗೂ ಇವತ್ತು ಮಾಹಿತಿ ಕೊಡ್ತೇನೆ.
ಸೋಮ್ ಸೋಮಶೇಖರ್ ಅವರು.
ಆದಷ್ಟು ಕಾಲಮಿತಿಯಲ್ಲಿ ಇವು ಏನು ಜಂಟಿ ಸಮೀಕ್ಷೆ ಮುಗಿಸ್ಬೇಕು ಅನ್ನುವಂಥದ್ದಕ್ಕೆ ಆ, ಸರ್ಕಾರ ಇವತ್ತು ಆ, ಬದ್ಧವಾಗಿದೆ.
ಆಯ್ತು ಆಯ್ತು ಆಯ್ತು.
ಇಂದು ಹುಮ್ನಾಬಾದ್ನಿಂದ ಭಾಲ್ಕಿ ಕಡೆಗೆ ಪ್ರಯಾಣಿಸುತ್ತಿದ್ದ ಪ್ರಯಾಣಿಕರೊಬ್ಬರ ಬ್ಯಾಗ್ ಅನ್ನು ಕಪ್ಲಾಪುರ್ ಕ್ರಾಸ್ ಬಳಿ ಅಪರಿಚಿತ ವ್ಯಕ್ತಿಯೊಬ್ಬರು ಕಳ್ಳತನ ಮಾಡಿಕೊಂಡು ಪರಾರಿ ಆಗಿದ್ದ ಘಟನೆಗೆ ಸಂಬಂಧಿಸಿದಂತೆ ಖಟಕ್ ಚಿಂಚೋಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಬೀದರ್ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟಿ ಐಪಿಎಸ್ ಅವರ ನಿರ್ದೇಶನ ಹಾಗೂ ನೇರ ಮಾರ್ಗದರ್ಶನದ ಮೇರೆಗೆ ಪ್ರಕರಣದ ತನಿಖೆಯನ್ನು ಭಾಲ್ಕಿ ಪೊಲೀಸ್ ಉಪಾಧೀಕ್ಷರಾದ ಶಿವನಾಥ್ ಪವಾಡ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಕೈಗೊಳ್ಳಲಾಯಿತು. ಖಟಕ್ ಚಿಂಚೋಳಿ ಪೊಲೀಸ್ ಠಾಣೆಯ ಪಿಎಸ್ಐ ಪ್ರಭಾಕರ್ ಪಾಟೀಲ್ ಹಾಗೂ ಅಪರಾಧ ವಿಭಾಗದ ಸಿಬ್ಬಂದಿಗಳಾದ ಬುಡ್ಡಪ್ಪ ಮತ್ತು ಶ್ರೀಕಾಂತ್ ಅವರನ್ನು ಒಳಗೊಂಡ ವಿಶೇಷ ತಂಡವನ್ನು ರಚಿಸಲಾಯಿತು. ತಂಡವು ವೈಜ್ಞಾನಿಕ ತನಿಖಾ ವಿಧಾನ, ಸಿಸಿಟಿವಿ ದೃಶ್ಯಾವಳಿ ಹಾಗೂ ಪೊಲೀಸ್ ಬಾತ್ಮೀದಾರರ ಮಾಹಿತಿಯ ಆಧಾರದ ಮೇಲೆ ಕಾರ್ಯಾಚರಣೆ ನಡೆಸಿ ಪ್ರಕರಣ ದಾಖಲಾದ ಕೇವಲ ಆರು ಗಂಟೆಗಳೊಳಗೆ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಯಿತು. ಆರೋಪಿತರನ್ನು ಬಂಧಿಸಿ ಅವರಿಂದ ಸುಮಾರು ಮೂರು ಲಕ್ಷ ಹದಿನೈದು ಸಾವಿರ ಮೌಲ್ಯದ ಬಂಗಾರದ ಆಭರಣಗಳು ಹಾಗೂ ಇತರ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಬಂಧಿತ ಆರೋಪಿತರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗಿದ್ದು, ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಗಿದೆ. ವಶಪಡಿಸಿಕೊಂಡ ಬಂಗಾರದ ಆಭರಣಗಳನ್ನು ವಾರಸುದಾರರಿಗೆ ಹಸ್ತಾಂತರಿಸಲಾಗಿದೆ ಎಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ.
ಇಬ್ಬರು ಕಟಕ್ ಚಿಂಚೋಳಿ crime staff. Very good, very good, thank you. ನೋಡಿ, ಐಡೆಂಟಿಫೈ ಮಾಡ್ಕೊಳ್ಳಿ.
Yes sir.
ಎಲ್ಲಿ ಹೋಯಿತು?
ಸರ್, ಕಪ್ಲಾಪುರ ಕ್ರಾಸಲ್ಲಿ ಮಿಸ್ ಆಯ್ತು ಸರ್ ಅದು.
K S R T C ಬಸ್ಸಲ್ಲಿ ಬರುವಾಗ ಹ್ಞೂ ಏನಾಯಿತು?
ಹೌದು ಸರ್. ಹುಮ್ನಾಬಾದ್ ಟು ನಾನು ಭಾಲ್ಕಿ ಬರ್ತಾಯಿದ್ದೆ ಸರ್.
ಹ್ಞೂ
ಮೆನ್ಕೂರ್ ಥರನೂ ಇತ್ತು ಸರ್ ಅದು. ಮುಂದೆ ಬ್ಯಾಗು ಕಪ್ಲಾಪುರ ನೋಡಿದಾಗ ಮಿಸ್ ಆಯ್ತು ಸರ್ ಅದು.
ಹ್ಞೂ
ಸೊ ನಾನು ಮತ್ತೆ ಭಾಲ್ಕಿ ಬಂದು ಸ್ಟೇಷನ್ಗೆ ಹೋಗಿ ಎಲ್ಲ ಹೇಳಿದಾಗ ಇಮಿಡಿಯೇಟ್ ಎಲ್ಲರೂ ರೆಸ್ಪಾಂಡ್ ಮಾಡಿದ್ರು ಸರ್.
ಹ್ಞೂ ಎಷ್ಟಿತ್ತು?
ಒಂದು ಚೈನ್ ಸರ್, ಎರಡು ರಿಂಗ್ ಇದ್ದವು ಸರ್.
ಹ್ಞೂ
ಒಂದು ಚೈನು ಹತ್ತು ಗ್ರಾಮು, ಒಂದು ರಿಂಗು ಐದು ಗ್ರಾಮು, ಇನ್ನೊಂದು ರಿಂಗು ಆರು ಗ್ರಾಮ್ ಸರ್.
ಯಾವುದಿದೆ ನಾನು ನೋಡು.
ಹಾಂ, ಎಸ್ ಸರ್. ಇದು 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 ಮೂರು ನನ್ನ ಐಟಮ್ಸ್ ಸರ್.
ಏನು ಗುರುತೇನಿದೆ? ಐಡೆಂಟಿಫೈ ಮಾರ್ಕ್ ಏನಿದೆ ನಿಮಗೆ?
ಸರ್, ಇವು ಇದು ಒಂಚೂರು ಈ ಥರ ಬೆಂಡಾಗಿದ್ದು, ಆಮೇಲೆ ಇದಕ್ಕೊಂದು ಇದು ಹೋಗಿದೆ ಸರ್, ಒಂದು ಹರಳು.
ಹ್ಞೂ ಹ್ಞೂ
ಆಮೇಲೆ ಒಂಚೂರು ಇದು ಶಾರ್ಪ್ನೆಸ್ ಇದೆ ಸರ್ ಇಲ್ಲಿ ಮುಂದ್ಗಡೆ.
ಹ್ಞೂ ಹ್ಞೂ
ಸೊ ಇದರಿಂದ ಇದು ನಾನು ಹಾಂ ಸರ್.
ಸರಿ, ಓಕೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಈರಣ್ಣ ಬಡಿಗೇರ್ ಅಂತ.
ಎಷ್ಟು ಆರೋಪಿಗಳಿದ್ದಾರೆ?
ಒಬ್ಬನು.
ಹ್ಞೂ.
ಒಳ್ಳೇದಾಗಲಿ.
ಎಲ್ಲ ಸ್ಟಾಫು ಭಾಳ ಚೆನ್ನಾಗಿ ರೆಸ್ಪಾಂಡ್ ಮಾಡಿ ಇಮಿಡಿಯೇಟಾಗಿ ಇದು ಒಂದು ಎಂಟು ಹತ್ತು ಗಂಟೆದೊಳಗೆ ನನಗೆ ನಂಬೋಕ್ಕಾಗಿಲ್ಲ ಸರ್, ನಿಜ ಹೇಳ್ಬೇಕಂದ್ರೆ.
ಒಂದೇ ದಿನದಲ್ಲಿ ಪತ್ತೆ ಮಾಡಿದ್ರಾ?
ಹಾಂ ಸರ್.
Very good,
entire ನಾ ಬೀದರ್ ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಮತ್ತು P S I, D S P sir, ನಿಮಗೂ ಎಲ್ಲ ಇವರು ಬುದ್ದಪ್ಪ ಸರ್ ಕೂಡ ಎಲ್ಲರೂ ನಿಮ್ಮ ಪ್ರಯತ್ನದಿಂದ ಸಿಕ್ಕಿದೆ. Thank you so much sir.
very good, ಒಳ್ಳೇದಾಗಲಿ ಪ್ರಭಾಕರ್.
Thank you.
Sir. Thank you. ಒಳ್ಳೆ ಒಳ್ಳೇದು.
Thank you sir. Thank you sir. Thank you sir.
ಬ ತಗೊಳ್ಳಿ.
Sir, ನೀವು ಕೊಡ್ರಿ, ನೀವು ಕೊಡಿ sir. Thank you sir. Thank you so much sir.
ಕೊಡಿ.
Thank you sir.
ಜಾತ್ರೆ ಮುಗಿಸ್ಕೊಂಡು ಈರಪ್ಪ ಅಂತ ಒಬ್ಬ ವ್ಯಕ್ತಿ ಆ, ಬಸ್ಸಿನಲ್ಲಿ ಆ, ವಾಪಸ್ ಬಾಲ್ಕಿ ಹೋಗಬೇಕಂತ ಜರ್ನಿ ಮಾಡ್ತಿರುವಾಗ ಅವರ ಬ್ಯಾಗಲ್ಲಿದ್ದ ಗೋಲ್ಡ್ ಮಿಸ್ ಆಗಿದೆ ಅಂತ ನಮ್ಮ ಕಡೆ ಬಂದು ಕಂಪ್ಲೇಂಟ್ ಕೊಡ್ತಾರೆ. ಡಿ ಎಸ್ ಪಿ ಬಾಲ್ಕಿ ಅವರು ಆ, ಮುಂದಾಳತ್ವವನ್ನು ವಹಿಸಿಕೊಂಡು ಆ, ಕೇವಲ ಸಿಕ್ಸ್ ಅವರ್ಸಲ್ಲಿ ಈ ಕಳ್ಳತನವನ್ನು ಪತ್ತೆ ಮಾಡಿ, ಬಸ್ಸಲ್ಲಿ ಒಬ್ಬ ಆರೋಪಿ ಇದನ್ನು ಕಳ್ ಕದ್ದಿದ್ದನ್ನು ಖಚಿತಪಡಿಸ್ಕೊಂಡು ಆ ವ್ಯಕ್ತಿ ಕಡೆ ಹೋಗಿ ದಸ್ತಗಿರಿ ಮಾಡಿ ಗೋಲ್ಡನ್ನು ಸೀಸ್ ಮಾಡಿ ಆ, ವಾಪಸ್ಸು ಇವತ್ತು ಆ, ಕಳ್ಕೊಂಡಿದ್ದವ್ರಿಗೆ ಕೊಡಲಾಯಿತು. ಸೊ ಡಿ ಎಸ್ ಪಿ ಅವ್ರಿಗೂ, ಕಟಕ್ ಚಿಂಚೋಳಿ ಪಿ ಎಸ್ I ಅವ್ರಿಗೂ, ಅವ್ರ ಕ್ರೈಮ್ ಸ್ಟಾಫ್ ಕೂಡ ನನ್ನ ಅಭಿನಂದನೆಗಳನ್ನು ತಿಳಿಸ್ತೇನೆ.
Sir, gold ಎಷ್ಟಿತ್ತು sir? Gold gold
Twenty one grams gold ಇದೆ, ಒನ್ ಚೈನು, ಟೂ ರಿಂಗ್ಸ್ ಇದೆ.
ಆರೋಪಿ ಏನು ಸರ್?
ಆರೋಪಿ ಅಲ್ಲೇ ಕಟಕ್ ಚಿಂಚೋಳಿ ಲಿಮಿಟ್ಸ್ಗೆ ಸೇರಿದ್ದವನು.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.